ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ಬರ್ತಾಯಿದ್ದೀನಿ. ಏನು ಮಾಡಿದ್ದೀನಿ ಅಂತ ನಿಮಗೆ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಓಕೆ ನೋಡಿ, ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಹುಣಸೆಹಣ್ಣನ್ನು ತಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ನೀಟಾಗಿ ಕಸ ಇಲ್ದಿರಂಗೆ ಬಿಡಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಕಸ ಎಲ್ಲ ತೆಗೆದಾದ್ಮೇಲೆ ಒಂದು ಪಾತ್ರೆಯಲ್ಲಿ ನೋಡಿ ಎಷ್ಟು ಕಸ ಬಂತು, ಬೀಜ, ನಾರು, ಆ ಬೂಟೆ ಹುಳ ತಿಂದಿರೋದೆಲ್ಲ ತೆಗೆದು ಈಗ ನೆನೆಸ್ಕೋತಾ ಇದ್ದೀನಿ ನೀಟಾಗಿ. ನೀರು ಎಷ್ಟು ಬೇಕು ಹುಣಸೆಹಣ್ಣು ನೆನೆಸ್ ನೆನೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಒಂದು ಎರಡು ಅವರು ನೆನೆಸ್ಕೊಳ್ಳೋಣ ಚೆನ್ನಾಗಿ. ನೆಂದಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೀಟಾಗಿ ಮಿಕ್ಸಿಲಿ ಬ್ಲೆಂಡ್ ಆಗೋವಂಗೆ ಮಾಡ್ಕೊಂಡು ಬಂದು ಒಂದು ತೂತು ಪಾತ್ರೆಯಲ್ಲಿ ಕೆಳಗಡೆ ಒಂದು ಪಾತ್ರೆ, ಅದ್ರ ಮೇಲೆ ಒಂದು ತೂತು ಪಾತ್ರೆ ಇಟ್ಟು ಅದಕ್ಕೆ ಹಾಕ್ಕೊಂಡು ನೀಟಾಗಿ ಈ ಥರ ಸ್ವಲ್ಪ ಸ್ವಲ್ಪ ಅದು ಇಳಿಯೋಕೆ ಎಷ್ಟು ನೀರು ಬೇಕೋ ಅಷ್ಟಷ್ಟೇ ಹಾಕ್ಕೊಂಡು ನೀಟಾಗಿ ಕೈ ಆಡಿಸ್ತಾ ಅದನ್ನು ಶೋಧಿಸ್ಕೋಬೇಕು. ಕಸ ಎಲ್ಲ ಮೇಲೆ ಬಂದುಬಿಡುತ್ತೆ. ನಾವಷ್ಟು ಕಸ ತೆಗೆದ್ರೂ ನೋಡಿ ಎಷ್ಟು ಕಸ ಬಂತು, ನಾರು ಎಲ್ಲ. ಈಗ ಒಂದು ಪಾತ್ರೆಗೆ ತಗೊಳ್ಳೋಣ. ಅದಕ್ಕೆ ಕಾಲು ಲೀಟ್ರ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಂದರೆ ಕಾಲು ಲೀಟ್ರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನು ಕಾಲು ಲೀಟ್ರು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇಲ್ಲಿ ಒಂದು ಬಟ್ಲು ಪುಡಿ ಹಾಕೋತಾ ಇದ್ದೀನಿ. ಇದು ಯಾವ ಪುಡಿ ಅಂತ, ಸಾರಿನ ಪುಡಿ. ಇದು ಸಾರಿನ ಪುಡಿ ಜೊತೆಗೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಕೈ ಆಡಿಸ್ಬೇಕು, ಚೆನ್ನಾಗಿ ಕೈ ಆಡಿಸ್ಕೊ ಹೊಂದ್ಕೋಬೇಕು, ಎಲ್ಲ ಹೊಂದ್ಕೊಳ್ಳೋ ರೀತೀಲಿ ಕೈ ಆಡಿಸ್ಬಿಟ್ಟು ನೀಟಾಗಿ. ಆಮೇಲೆ ಅರಿಶಿನ ಅರಿಶಿನ ಕೂಡ ಹಾಕ್ಕೊಂಬಿಡೋಣ. ಎಲ್ಲ ಅರಿಶಿನ ಆದಮೇಲೆ ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ಬೇಕು. ಅಂದರೆ ಸಿಹಿ, ಉಪ್ಪು, ಹುಳಿ, ಖಾರ ಸಮ ಇರಬೇಕು ಅನ್ನೋರು ಸಮಾನೇ ಹಾಕ್ಕೊಳ್ಳಿ. ಕಾಲು ಕೆ ಜಿ ಹಾಕ್ಕೋಬೋದು. ಸಿಹಿ ಬೇಡಪ್ಪ, ಖಾರ ತುಂಬ ಬೇಕು ಅಂತ ಅಂದರೆ ಸ್ವಲ್ಪ ಕಮ್ಮಿ ಬೆಲ್ಲ ಹಾಕ್ಕೋಬೋದು. ನೋಡಿ, ಇದನ್ನು ನೀಟಾಗಿ ಈಗ ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಅರಿಶಿನ, ಎಣ್ಣೆ ಇಷ್ಟು ಹಾಕಿ ಒಂದು ಕುದಿ ಮಿಕ್ಸ್ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದು ಕುದಿ ಬಂದಮೇಲೆ ಕುಕ್ಕರ್ಲಿ ಲಿಡ್ ಕ್ಲೋಸ್ ಮಾಡಿ ಎರಡು ಮೂರು ವಿಸಿಲ್ ಮಾಡ್ಕೋಬೇಕು. ಅವಾಗ ಕೈ ಆಡೋದು ತಪ್ಪುತ್ತೆ. ಕೈ ಆಡಿಸ್ಕೊಂಡು ಇರೋದ್ಕಿಂತ ಈ ಥರ ಮಾಡಿಕೊಂಡಾಗ ಸರಿ ಹೋಗುತ್ತೆ. ಅದೊಂದು ಆದಮೇಲೆ ಈಗ ಇನ್ನೊಂದು ಕಡೆ ಕಾಲು ಲೀಟ್ರ್ ಎಣ್ಣೆ ಇಟ್ಟು ಅದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಹಿಂಗು ಹಿಂಗು ಎಷ್ಟು ಬೇಕೋ ಅಷ್ಟು, ಕೆಲವರು ಉಪಯೋಗಿಸ್ತಾರೆ, ಕೆಲವರು ಉಪಯೋಗಿಸಲ್ಲ. ಹಿಂಗು ಹಿಂಗು ಉಪಯೋಗಿಸಿದ್ರೆ ಒಳ್ಳೆಯದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಹಿಂಗು. ಅದಾದಮೇಲೆ ಸಾಸಿವೆ ಸಾಸಿವೆ ಒಂದು ಹಿಡಿಗಿಂತ ಜಾಸ್ತಿ ಹಾಕಿದ್ದೀನಿ. ಸಾಸಿವೆ ಒಂದು ಹಿಡಿ, ಕಡಲೆಬೇಳೆ ಒಂದು ಹಿಡಿ, ಉದ್ದಿನಬೇಳೆ ಹಾಗೆ ಒಂದು ಎರಡು ಹಿಡಿ ಕಡಲೆಕಾಯಿ ಬೀಜ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೆಂಪಗಾಗಬೇಕು ಇದು. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೆಂಪಗಾಗೋವರೆಗೂ ಹುರಿಬೇಕು. ಇದು ಚೆನ್ನಾಗಿ ಕೆಂಪಗಾಗೋ ತನಕ ಕೈ ಆಡಿಸ್ತಾ ಹುರಿ ಹುರ್ಕೊಂಡು ನೋಡಿ ಕೆಂಪಗಾಗಿದೆ. ಈಗ ಕರಿಬೇವು ಒಂದು ಹಿಡಿ ಕರಿಬೇವು ಹಾಕಿದ್ದೀನಿ. ಕರಿಬೇವು ಕೂಡ ಅದು ಅದ್ರ ಜೊತೆ ಕ್ರಿಸ್ಪ್ ಆಗಬೇಕು. ಇದು ತುಂಬ ಮಾಡ್ತಾ ಇರೋದ್ರಿಂದ ಹಸಿ ಹಸಿ ಇರಬಾರ್ದು. ಚೆನ್ನಾಗಿ ತಣ್ಣಗಾದಮೇಲೆ ಅರಿಶಿನ ಹಾಕಬೇಕು. ಅದು ಕರಿಬೇವು ಕೂಡ ಕ್ರಿಸ್ಪ್ ಆಗಿದೆ. ಅರಿಶಿನನೂ ಹಾಕಿ ಸ್ಟವ್ ಆಫ್ ಮಾಡಿದ್ಮೇಲೆ ಅರಿಶಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲಿ ಒಣಕೊಬ್ಬರಿ ಕೂಡ ನಾನು ಇದು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಒಣಕೊಬ್ಬರಿ ಅನ್ನ ಕಲಸುವಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾವು ದೂರ ಹೋದಾಗ ಡಬ್ಬಿ ಕಟ್ಕೊಂಡು ಹೋಗ್ಬೋದು. ಅರ್ಜೆಂಟು ಅಂದಾಗ ಈ ಥರ ಗೊಜ್ಜು ಮಾಡಿಟ್ಕೊಂಡಾಗ ಅನ್ನ ಮಾಡಿಕೊಂಡು ಸುಮ್ಮನೆ ಕಲಿಸ್ಕೊಂಬಿಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿನ ಬೇಗ ಬೇಗ ನಿಮಗೆ ಅರ್ಜೆಂಟಪ್ಪ ಇವಾಗೆಲ್ಲೂ ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಟೈಮ್ಗೆ ಇದನ್ನು ತೆಗೆದು ಒಗ್ಗರಣೆ ಮಾಡಿಕೊಂಡು ಅನ್ನ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ತುಂಬ ಬೇಗ ಆಗುತ್ತೆ ಈ ಥರ ಮಾಡಿ ಇಟ್ಕೊಂಡಾಗ. ನಾನಿಲ್ಲಿ ಒಣಕೊಬ್ಬರಿನ ಒಂದು ಬಟ್ಲು ಒಣಕೊಬ್ಬರಿನ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಪೌಡ್ರ್ ಮಾಡಿಕೊಂಡು ನಾವು ಇದು ಈ ಗೊಜ್ಜು ಇಷ್ಟೇ ರೆಡಿ ಆಯಿತು ಅಂತ ಹಿಂಗೆ ಕಲಿಸ್ಕೋಬೋದು. ಬೇಕಿದ್ದರೆ ಬೇಕಿದ್ದರೆ ಮತ್ತೆ ಅನ್ನ ಕಲಸುವಾಗ ನೀವು ಇನ್ನೊಂದು ಸ್ವಲ್ಪ ಒಗ್ಗರಣೆ ಎಲ್ಲ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಮತ್ತೆ ಹಾಕ್ಕೊಂಡು ಅದ್ರ ಜೊತೆ ಕಲಸಿ ಅನ್ನ ಕಲಸಿ ಅದ್ರ ಜೊತೆಗೆ ಕೊಬ್ಬರಿ, ಒಣ ಕೊಬ್ಬರಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಅಥವಾ ಇದೇ ಥರನೂ ನಮ್ಮ ಕಡಲೆಕಾಯಿ ಬೀಜ ಇದು ಎಲ್ಲ ಜಾಸ್ತಿ ಬೇಡ ಇಷ್ಟೇ ಸಾಕು ಅನ್ನೋರಾದರೆ ಇಷ್ಟನ್ನೇ ಅನ್ನದ ಜೊತೆ ಮಿಕ್ಸ್ ಮಾಡ್ಕೋಬೋದು. ನನಗಿಲ್ಲಿ ಕುಕ್ಕರಲ್ಲಿ ಸ್ವಲ್ಪ ಉಳಿದಿದ್ದ ಗೊಜ್ಜನ್ನು ನೀಟಾಗಿ ಸ್ವಲ್ಪ ಅನ್ನ ಹಾಕಿ ಕಲಿಸ್ಕೊತಾ ಇದ್ದೀನಿ. ತುಂಬ ಡಾರ್ಕಾಗಿ ಸ್ಟ್ರಾಂಗಾಗಿ ಆಗಿತ್ತು. ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ. Thank you. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ bye, take care, thank you, thank you for watching, bye all. ಹೋಗಿ ಬರಲಾ?